ರಾಜ್ ಬಿ ಶೆಟ್ಟಿ ಸರ್ ಅವ್ರದ್ದು ಫಸ್ಟ್ ಲುಕ್ ರಿವೀಲ್ ಆಗ್ಬೇಕಲ್ವಾ? ಆಗ್ಬೇಕಾ? ಅದಕ್ಕಿಂತ ಒಂದು ದಿನ ಇದೆ, ಇವತ್ತಲ್ಲ ಅದು. ರಾಜ್ ಬಿ ಶೆಟ್ಟಿ ಸರ್ ಅವರ ಫಸ್ಟ್ ಲುಕ್ ನೋಡೋದಕ್ಕೆ ಖಂಡಿತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಆದ್ರೆ ಅವರ ಫಸ್ಟ್ ಲುಕ್ ಯಾವಾಗ ರಿವೀಲ್ ಆಗುತ್ತೆ ಅನ್ನೋದನ್ನ ಕೂಡ ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಟೀಮ್ ರಿವೀಲ್ ಮಾಡುತ್ತೆ. ಹಾಗಾಗಿ ಫಸ್ಟ್ ಲುಕ್ ರಿವೀಲ್ ಆಗ್ತಾ ಇಲ್ಲ, ಅವರನ್ನೇ ರಿವೀಲ್ ಮಾಡೋಣ. ಬನ್ನಿ ಸರ್, ದಯವಿಟ್ಟು ಇದೀಗ ನಮ್ಮ ರಾಜ್ ಬಿ ಶೆಟ್ಟಿ ಸರ್ ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅರ್ಜುನ್ ಜನ್ಯ ಸರ್, ಅದೇ ರೀತಿಯಾಗಿ ರಮೇಶ್ ರೆಡ್ಡಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಇದೀಗ ನಮ್ಮ 45 ಸಿನಿಮಾದ ಪರವಾಗಿ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಅವರನ್ನ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ ನಿರ್ಮಾಪಕರು ಹಾಗೂ ನಿರ್ದೇಶಕರು. ರಾಜ್ ಬಿ ಶೆಟ್ಟಿ ಅವರ ಪಾತ್ರ ಪರಿಚಯಕ್ಕಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ, ಅದ್ರ ಬಗ್ಗೆ ಮಾತಾಡೋಣ. Thank you so much sir, thank you. ಇದೀಗ.